ಲೋಕಾಪುರ ಬಳಿ ಉರುಳಿ ಬಿದ್ದಿದ್ದ Ethenal Tanker ಅನ್ನು ಯಶಸ್ವಿಯಾಗಿ ಎತ್ತಲಾಗಿದೆ. ಅದಕ್ಕೂ ಮೊದಲು ಅಗ್ನಿಶಾಮಕ ದಳದಿಂದ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿತ್ತು. ನಿರಾಣಿ ಶುಗರ್ಸ್ಗೆ ಸೇರಿದ್ದ Ethenal Tanker ಇದಾಗಿದೆ. ತಮಿಳುನಾಡಿಗೆ ತೆರಳುತ್ತಿತ್ತು. ಈ ಸಂದರ್ಭ ಲೋಕಾಪುರ ರೈಲ್ವೆ ನಿಲ್ದಾಣ ಬಳಿ ತಿರುವಿನಲ್ಲಿ ಪಲ್ಟಿಯಾಗಿತ್ತು. ಭಾರೀ ಪ್ರಮಾಣದ ಎಥೆನಾಲ್ ಸೋರಿಕೆಯಾಗಿದೆ. ತಕ್ಷಣ ಪೊಲೀಸರು ಮತ್ತು ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಆಗಮಿಸಿದ್ರು. ಯಾವುದೇ ಅವಘಡ ಸಂಭವಿಸದಂತೆ ನೋಡಿಕೊಂಡ್ರು. ಬಳಿಕ ಕ್ರೇನ್ ವಾಹನದ ಸಹಾಯದಿಂದ ಟ್ಯಾಂಕರ್ ಲಾರಿಯನ್ನ ಎತ್ತಲಾಯಿತು. ಸುಮಾರು 20,000 ಲೀಟರ್ನಷ್ಟು ಎಥೆನಾಲ್ ಸೋರಿಕೆಯಾಗಿರಬಹುದೆಂದು ಅಂದಾಜಿಸಲಾಗಿದೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.